ಅಂತೂ ಇಂತೂ ಹೊಲಕ್ಕೆ ಬಂದು ಮುಟ್ಟಿದ್ವಿ. ದಾರಿ ಸಾಗಿದ್ದ ಗೊತ್ತಾಗ್ಲಿಲ್ಲ. ಎಂತ ಹಸಿರೈತಿ ಹೊಲ ಅಂತ್ರನ. ನಮ್ಮೂರ್ ಕಡೆಕಿನ ಹಸಿರು ಹೊಡೆಯತತ್ ನೋಡಿಲ್ಲಿ. ಎಂತ ಚಲೋ ಐತಿ ನೋಡಕ ಹೊಲ ಅಂತ ನಿಮ್ದು. ಹ್ಞೂನಮ್ಮ, ಈ ಕಡೆ ಭಾರಿ ಚಲೋ ಇರ್ತೈತಿ ಹೊಲ ಅಂತ್ರನ, ಹಂಗ ಹಚ್ಚ ಹಸಿರು ಹೊಡಿತಿರ್ತೈತಿ. ನಮ್ಮೂರ್ ಕಡೆನೂ ಚಲೋ ಇರ್ತೈತಲ್ಲ ಮನ್ಸ, ಅಲ್ಲಿ ಚಲೋ ಇರ್ತೈತಿ ಹೊಲ ಅಂತ್ರನ. ಇಲ್ಲಿ ಅಂದ್ರ ಸ್ವಲ್ಪ ಕಾಯಿಪಲ್ಯವು ಜಾಸ್ತಿ ಬೆಳಿತಾರಲ್ಲ, ಹಂಗಾಗಿ ಹಚ್ಚ ಹಸಿರು ಹೊಡಿತಿರ್ತೈತಿ ಹೊಲ ಅಂತ್ರನ. ಹ್ಞೂನಮ್ಮ, ನಮ್ಮೂರ್ ಕಡೆ ನಮ್ಮೂರ್ ಕಡೆಕಿನ ಭಾಳ ಚಲೋ ಐತಿ ಹೊಲ ಅಂತ್ರ ನಿಮ್ದು. ಚಲೋ ಐತಿ ನೋಡು, ಪೀಕ್ ಚಲೋ ಬಂದೈತಿ. ನಡಿವಾ ಜ್ಯೋತಿ, ಇಲ್ಲೇ ಇಳಿಸ್ತೀಯ ನೋಡು. ಕೃಷ್ಣ, ನಿಮ್ಮಪ್ಪ ಮಂಜ ಅದಾರ ನೋಡಲ್ಲಿ, ಇದಕ್ಕೆ ನಿಂತಾರ. ರೀ ಓಯ್ ರೀ,
ಹಾಂ, ಬನ್ನಿ ಬನ್ನಿ.
ಯಾವ ಬಿತ್ತಿಯಮ್ಮ ಬಿಡ್ರಿ, ಏನ ಮಾಡಾತಾರ ಅನಸ್ತೈತಿ ಬೀಗ್ರು. ಮಂಜ ಅದ ನೋಡು, ಮಾನ್ಸ ಮಂಜನ್ ಕರಿ ಬರ್ತಾನ ಇತ್ಲಾಗ ನೋಡಲ್ಲಿ ಕೆಸರಾಗೆಲ್ಲ ನಡೆ ನಡ್ಯಾಕತಾನ ಆಡಾಕತಾನ. ಹ್ಞೂ ಬೇವ ಕರಿತೇನೆ ನಿಂದ್ರ. ಮಂಜ, ಲೇ ಮಂಜ. ಐ ಚಿಕ್ಕಿ ಬಂದೆ ಚಿಕ್ಕಿ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಸ್ನೇಹಿತರೆ. ನಾನು ನಿಮ್ಮ ಸವಿತಾ ಮಾತಾಡ್ತಾ ಇರೋದು. ಕತೆಗಳಿಗೆ ಹೀಗೆ ಸಪೋರ್ಟ್ ಮಾಡಿರಿ, ನಿಮ್ಮ ಪ್ರೀತಿ ಪ್ರೋತ್ಸಾಹನ ನಮ್ಮ ಚಾನಲ್ ಮೇಲೆ ತೋರಿಸಿ ಅಂತ ಕೇಳ್ಕೊಳಕತ್ತೀನಿ ರೀ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಕತೆಗಳಿಗೆ ಸಪೋರ್ಟ್ ಆಗ್ರಿ ಅಂತ ಕೇಳ್ಕೊಳಕತ್ತೀನಿ ರೀ. ಇನ್ನೂ ಯಾರು ಕಮೆಂಟ್ ಮಾಡಿಲ್ಲ ನಿಮ್ಮದು ಬರ್ತಡೇ ವಿಶಸ್ ಹೇಳಬೇಕು ನಮ್ಮ ಚಾನಲ್ ಕಡೆಯಿಂದ ಅಂತ ಆದರೆ ನೀವು ಕಮೆಂಟ್ ಮಾಡಿ ತಿಳಿಸಿ, ನಮ್ಮ ಚಾನ್ ನಮಗೆ ವಿಶ್ ಮಾಡಿ ಅಂತಂದು ನಾವು ವಿಶ್ ಮಾಡ್ತೀವಿ ಸ್ನೇಹಿತರೆ. ಮುಂದಿನ ವೀಡಿಯೋದಲ್ಲಿ ನಿಮ್ಮ ಹೆಸರನ್ನ ತಗೊತೀವಿ. ಬನ್ನಿ ಕಥೆನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಆಮೇಲೆ ನಿಮ್ಗೆ ಇನ್ನೊಂದು ವಿಚಾರ ಹೇಳಬೇಕಿತ್ತು ಸ್ನೇಹಿತರೆ, ಏನು ಅಂದರೆ ನನ್ನ ಚಾನಲ್ ನಾನು ಮಾಡಿ ಮೂರು ವರ್ಷ ಆಯಿತು. ನನ್ನ ಯೂಟ್ಯೂಬ್ ಜರ್ನಿ ನಿಮಗೆ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ಯಾವ ಥರ ನನ್ನ ಚಾನಲ್ನ ಗ್ರೋ ಮಾಡಿಕೊಂಡೆ ಅನ್ನೋದನ್ನು ನಿಮಗೆ ಹೇಳ್ತೀನಿ ಮುಂದಿನ ವೀಡಿಯೋದಲ್ಲಿ. ನನ್ನ ಚಾನಲ್ ನಾನು ಎಷ್ಟು ಕಷ್ಟಪಟ್ಟು ಎಲ್ಲ ವೀಡಿಯೋಸ್ನ ಮಾಡಿ ಮಾಡಿ ಹಾಕ್ತಿದ್ದೆ. ಕೊನೆ ಟೈಮಲ್ಲಿ ನನಗೆ ಮಾನಿಟೈಸೇಷನ್ ಆಗಲಿಲ್ಲ. ಇದು ಸತತವಾಗಿ ಆರು ತಿಂಗಳು ನಾನು ಪ್ರಯತ್ನ ಪಟ್ಟೀನಿ ಸ್ನೇಹಿತರೆ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಆರು ತಿಂಗಳು ನಾನು ಎಷ್ಟು ಕಷ್ಟಪಟ್ಟು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದರೂ ರಿಜೆಕ್ಟ್ ಆಗಿ ಬರೋದು, ರೀಯೂಸ್ಡ್ ಕಂಟೆಂಟ್ ಅಂತಂದು. ಎಷ್ಟೇ ನಾವು ಸರಿ ಮಾಡಿದ್ರೂ ಅದು ಇದಾಗಲಿಲ್ಲ. ನಾನು ಕ್ರಿಯೇಟರ್ ಗೈಡ್ ಸರ್ ಇದಾರಲ್ಲ, ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಆ ಸರ್ಗೆ ಕೊಟ್ಟು ಮಾನಿಟೈಸೇಷನ್ ಮಾಡ್ಸೋಕ್ಕೆ ಪ್ರಯತ್ನ ಮಾಡಿದ್ದು. ಆ ಸರು ತುಂಬ ಪ್ರಯತ್ನ ಪಟ್ಟರು, ಎಲ್ಲ ಕರೆಕ್ಷನ್ಸ್ ಮಾಡಿದ್ರೂ ಕೂಡ ಆಗಲೇ ಇಲ್ಲ. ಮತ್ತು ಮೊನ್ನೆ ಒಂದು ಸರಿ ಅಪೀಲ್ ಹಾಕಿದ್ವಿ, ಅದು ರಿಜೆಕ್ಟ್ ಆಗಿ ಬಂದಿತ್ತು. ಮತ್ತೆ ಮೂರು ತಿಂಗಳು ವೇಟ್ ಮಾಡಿ ಮತ್ತೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ದು. ಅದು ವಾಚ್ ಟೈಮ್ ಕಮ್ಮಿ ಏನದು ಲೆಸ್ ಆಗಿತ್ತು ನಂದು ಒಂದೆರಡು ವೀಡಿಯೋಸ್ ಇದು ಮಾಡಿದ್ದಕ್ಕೆ. ಮತ್ತೆ ಹಂಗಾಗಿ ವಾಚ್ ಟೈಮ್ ಕಂಪ್ಲೀಟ್ ಮಾಡಿಕೊಂಡು ಮತ್ತೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ರು ಕೂಡ ಮತ್ತೆ ರಿಜೆಕ್ಟ್ ಆಗಿ ಬಂತು. ಭಾಳ ಬೇಜಾರಾಯಿತು ಸ್ನೇಹಿತರೆ. ವೀಡಿಯೋಸ್ ಮಾಡೋದೇ ಬೇಡ ಅಂತ ಅಂದ್ಕೊಂಡ್ಬಿಟ್ಟೆ, ಅಷ್ಟು ಬೇಜಾರಾಗ್ಬಿಡ್ತು. ಮತ್ತೆ ಸರಿಗೆ ಕಾಂಟ್ಯಾಕ್ಟ್ ಮಾಡಿ ಸರ್ ಏನಂದರು, ಇನ್ನೊಂದು ಅಪೀಲ್ ಹಾಕಿ ನೋಡೋಣ. ನಾನೇನಂದೆ, ಸರ್ ಬೇಡ, ಇನ್ನೊಂದು ಚಾನಲ್ ಮಾಡಿಬಿಡ್ತೀನಿ, ನನಗಿದು ಚಾನಲ್ ಬೇಡವೇ ಬೇಡ ಅಂತ ಹೇಳಿದೆ. ಬೇಡ, ದುಡುಕ್ಬೇಡ್ರಿ, ನೋಡೋಣ, ಇದು ಇದೊಂದು ಸರಿ ಅಪೀಲ್ ಹಾಕಿ ನೋಡೋಣ, ಇದು ರಿಜೆಕ್ಟ್ ಆಗ್ತದೆ, ಇನ್ನೊಂದು ಚಾನಲ್ ಬೇಕಂದ್ರೆ ಮಾಡೋಣ ಅಂತ ಅಂತ ಹೇಳಿದರು ಸರ್.
ಅವಾಗ ನೋಡೋಣ ಅಂತಂದು ಅಪೀಲ್ ಹಾಕಿದ್ವಿ ಸ್ನೇಹಿತರೆ. ಅಪೀಲ್ ಸಕ್ಸಸ್ಫುಲ್ ಆಗಿ ಅಪ್ರೂವಲ್ ಆಯಿತು. ಎಷ್ಟು ಖುಷಿ ಆಯಿತು ಅಂದರೆ ಹೇಳೋಕ್ಕಾಗಲ್ಲ ಸ್ನೇಹಿತರೆ. ಅವರಿಗೆ ಕ್ರಿಯೇಟರ್ ಗೈಡ್ ಚಾನಲ್ ಇದೆ ಅಲ್ಲ ಸರ್ಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ನಿಮ್ಮಿಂದ ನನ್ನ ಚಾನಲ್ ಇವಾಗ ಸ್ವಲ್ಪ ಒಳ್ಳೆ ಇದರಿಂದ ನಡ್ಕೊಂಡು ಹೋಗ್ತಾ ಇದೆ. ಯಾರಾದ್ರೂ ಅಷ್ಟೇ ಸರ್ನ ಕಾಂಟ್ಯಾಕ್ಟ್ ಮಾಡಿ, ಅವರು ತುಂಬ ನಿಮಗೆ ಹೆಲ್ಪ್ ಮಾಡ್ತಾರೆ. ಎಲ್ಲ ಪ್ರತಿಯೊಂದು ವಿಷಯದಲ್ಲೂ ನೀವು ಯಾವಾಗ ಅವರಿಗೆ ಮೆಸೇಜ್ ಹಾಕಿದ್ರೂ ಕೂಡ ಅವ್ರು ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತೀನಿ. ಕತೆನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಇದೇ ತುಂಬ ಲೆಂತ್ ಆಯಿತು ಅನಿಸ್ತೈತಿ, ಕತೆ ಮುಂದುವರ್ಸ್ಕೊಂಡು ಹೋಗ್ತೀನಿ. ಯವ್ವ ಜ್ಯೋತಿ, ಊಟದ್ದು ಇಲ್ಲೇ ಇಳಿಸ್ಬಿಡು, ಒಂದಿಟ್ಟು ಹೊಲ ಅದನ್ನ ನೋಡ್ಕೊಂಡ್ ಬರೋಣ. ನಿಮ್ಮ ಮಾವ ಅವರು ಮತ್ತೆ ಆಟತ್ತಿಗೆ ಬಂದ್ಬಿಡ್ತಾರ, ಅವರು ಅಲ್ಲೇನ ಮಾಡಕತ್ತಾರ ಅನಿಸ್ತೈತಿ. ಮತ್ತು ಊಟ ಕೂಡ ಉಣ್ಣಾಕ್ ಬರ್ತೈತಿ. ಇಲ್ಲೇ ಊಟದ ಅದನ್ನ ಇಟ್ಟು ಹೋಗಿ ಒಂದಿಟ್ಟು ಹೊಲ ನೋಡ್ಕೊಂಬರಂ ಬರ್ರಿ. ಏನದು ಅವ್ರಿಕಾಳು ಹೊಲನ ಅದನ್ನ ಅತ್ಲಾಗ ನೋಡ್ಕೊಂಬರೋಣ. ಆ ರೀತಿ ಮಾನ್ಸ, ನೀನು ಚೀಲ ಇಲ್ಲೇ ಇಟ್ಬಿಡವ, ಬಾಟ್ಲಿ ಅದನ್ನ ಇಲ್ಲೇ ಇಟ್ಟು ಹೋಗೋಣ, ಇಲ್ಲೇನ ನಡಿತೈತಿ. ಹೊಲ ನೋಡ್ ಬರೋಣ ನಡ್ರಿ ಹೋಗಿ ಹೋಸ್ರನು. ಹ್ಞೂನಕ್ಕ, ಬುತ್ತಿ ಗಂಟೆ ಹಿಡಿಲೇನಕ್ಕ, ಕೆಳಗೆ ಇಳಿಸ್ತೀಯ? ಬ್ಯಾಡ್ ನಿಂದ್ರವ, ನಾನು ನಿಧಾನಕ್ಕೆ ಇಡ್ತೇನಿ, ಬ್ಯಾಡ. ಅತ್ತಿಯರ ನೀವು ಬಾಟ್ಲಿ ಅದನ್ನ ಇಲ್ಲೇ ಇಟ್ಬಿಡ್ರಿ, ಇಲ್ಲೇ ಬುತ್ತಿ ಗಂಟೆ ಮೇಲೆ ಇಟ್ಬಿಡ್ರಿ, ನಡಿತೈತಿ. ಇಲ್ಲಕ್ರ ಕೈಯಾಗ ಹಿಡ್ಕೊಂಡ್ವಿ ಅಂದ್ರೆ ಅಲ್ಲಿ ಇಲ್ಲಿ ಇಟ್ವಿ ಅಂದ್ರೆ ನೀರು ತಣ್ಣಗ್ರಂಗ ಇಲ್ಲ, ಕೆಟ್ಟ ಬಿಸಿಲಿಗೆ ಅದಕ್ಕೆ ಹಂಗ ಬಿಸಿ ಆಗ್ಬಿಡ್ತಾವ, ನೀರು ಕುಡಿಯಂಗ ಹಂಗಿಲ್ಲ. ಇಲ್ಲೇ ಇಟ್ಬಿಡ್ರಿ, ತಂಪಿರ್ತಾವ ಒಂದಿಟ್ಟು. ಹ್ಞೂ ಇಲ್ಲೇ ಇಡ್ತಾನೆ ನಡ್ರಿ, ಹೋಗೋಣ ನಡ್ರಿ, ಹೊಲ ನೋಡಿ ಬರೋಣಂತ ಹೋಸ್ರು. ಜ್ಯೋತಿ, ಎಲ್ಲೇ ಎಲ್ಲಾರು ಪುಟ್ಟಿ ಗಿಟ್ಟಿ ಇದ್ರ ತಗೊಳವ, ನಿಮ್ಮ ಅವ್ವರಿಗೆ ಸೌರಿ ಕಾಳಾರ ಹರಿದು ಕೊಡೋಣಂತ ಒಯ್ತಾರ ಊರಿಗೆ. ಹಾಂ ಆ ರೀತಿ ಆ ಮಿಷನಿನ ಮನಿ ಅಂತೆಲ್ಲ ನೋಡು, ಅಲ್ಲಿ ಪುಟ್ಟಿ ಅವನು ಇಟ್ಟಿರ್ತತಿ ಮಾವ, ಅವ್ರಿ ಕಾಳು ಹರಿಯವು ಅವು ಸಣ್ಣದೊಂದು ತಗೋ. ಇದ್ರ ಪುಟ್ಟಿನ ಸರ್ಕೊಂಬಂದು ಒಂದು ಚೀಲದಾಗ ಎದ್ರಾಗ ಹಾಕ್ಯಂದು ಹೋಗೋಣಂತ. ಇಲ್ಲ ಮಾಂಸ ಇಟ್ಕೊಂಡ ನೋಡು, ಆ ಚೀಲದಾಗ ಹಾಕೊಳಕ್ ಬರ್ತೈತಿ. ಕೃಷ್ಣ ಬಂದ್ ನೋಡು. ಕೃಷ್ಣ, ಏನ್ ಮಾಡಕತ್ತಿದ್ರಪ್ಪ ಅಲ್ಲಿ?
ಏನಿಲ್ಲ ಬೇವಾ, ಇದು ಅವ್ರಿಕಾಳು ಕೊಟ್ಟು ಕಳಿಸಿದ್ವಿ. ಈಗ ಇದು ಹೋತು ಗಾಡಿ ಒಂದು, ಹಾಗಾಗಿ ಅಲ್ಲೇ ನಿಂತಿದ್ವಿ ನಾವು ಗಾಡಿ ಹೋಗೋ ತನಕ ಅಂದು. ಊಟಕ್ಕೆಲ್ಲ ತೊಗೊಂಡು ಬಂದ್ರೇನು ಬೇ?
ಹ್ಞೂನಪ್ಪ, ಮತ್ತೆ ಎಲ್ಲಾರು ಹೊಲ್ದಾಗ ಉಂಡ್ರಾತು, ಮತ್ತೆ ನೀವು ಇಲ್ಲೇ ಇದ್ರಲ್ಲ, ಅದಕ್ಕೆ ಊಟನ ಊಟದ ಅದನ್ನ ತಗೊಂಡು ಬಂದ್ವಿ. ಹೋಗಿ ಹೊಲ ನೋಡ್ಕೊಂಡ್ ಬರ್ತೇವೆ ನಿಂದ್ರಪ್ಪ, ನೀವು ಇಲ್ಲೇ ಇರ್ತೀರಲ್ಲ, ಬುಟ್ಟಿ ಗಂಟೆ ಅದು ಇಲ್ಲೇ ಇರ್ತೈತಿ, ನೋಡ್ಕೊಂತೀರ್ರಿ.
ನಾವು ಇಲ್ಲೇ ಇರ್ತಾವ ಹೋಗ್ಬೇ, ಏನಾಗಂಗಿಲ್ಲ. ಇಲ್ಲೇನು ಯಾರು ಬರಂಗಿಲ್ಲ, ಏನು ನಮ್ಮ ಹೊಲದಂತೆಲೆ ಆಕಳ ಅವನು ಏನು ಆತ್ಲ ಮೇಯಾಕ ಬಿಟ್ಟಿರ್ತಾರೆ, ಯಾರು ಬರಂಗಿಲ್ಲ ಇಲ್ಲಿ, ಹೋಗ್ಬೇ. ಅಲ್ಲಿ ಬೇ, ಆ ಆಕಳಗಳನ್ನ ಹೊಡ್ಕೊಂಬಂದಿದ್ರೆ ಚಲೋ ಆಕತ್ತಿಲ್ಲ, ಇಲ್ಲೇ ಮೇಯ್ತಿದ್ವು.
ಹ್ಞೂನಪ್ಪ ಅನ್ಕೊಂಡ್ವಿ ನೋಡಿ ನಾವು, ಆಕಳವನ್ನು ತೊಗೊಂಬಂದಿದ್ರ ಮೇಯ್ಕೊಂತಿದ್ವು ಅಂತಂದು ಜ್ಯೋತಿನ ಅಂದ್ಲು. ನಾವು ಮತ್ತು ಬುತ್ತಿ ಅದನ್ನ ತೊಗೊಂಬರಾಕತ್ತಿದ್ವಲ್ಲಪ್ಪ, ಅವನ್ನ ಆಕಳಗಳು ಅವ್ರ ಇವ್ರು ಹೊಲಕ್ಕೆ ನುಗ್ಗಿ ಬಿಡ್ತಾವು, ಅವನ್ನ ಕರೆಕ್ಟಾಗಿ ಹೊಡ್ಕೊಂಬಂದ್ಬಿಡ್ಬೇಕು. ಹಾಗಾಗಿ ನಾವು ಅಷ್ಟು ಇದು ಮಾಡ್ಲಿಲ್ಲಪ್ಪ. ಹೊಡ್ಕೊಂಬಂದಿದ್ರೆ ಪಾಪ ಮೇಯ್ತದು, ಬರೇ ಕಟ್ಟಿದಂತೆಲ್ಲ ಕಟ್ಟಿ ಹುಲ್ಲು ಹಾಕೋದು, ಅಲ್ಲೇ ನೀರು ಹಾಕೋದು ಮಾಡಿ ಮಾಡಿ ಅವಕ್ಕೂ ಬ್ಯಾಸರ ಒಂದಾಗೈತಿ. ನೋಡೋಣ ನಿಂದ್ರಪ್ಪ, ನಾ ಹೇಳ್ಬೇಕಂದ್ರ ಹೊಡ್ಕೊಂಬಂದ್ರಾತ.
ಹ್ಞೂ ಆತು ಬಿಡವೆ, ಏನಾಗಂಗಿಲ್ಲ, ಹೊಡ್ಕೊಂಬಂದ್ರ ಆತ್ ತಗೋ. ಹಾಂ, ಹೋಗು ಹೊಲ ನೋಡ್ಕೊಂಡ್ ನೋಡ್ಕೊಂಬ ಹೋಗ್ರಿ. ಯವ್ವ, ಆ ಅತ್ತೆಯರಿಗೆ ಮಾಂಸ ಮತ್ತು ಊರಿಗೆ ಹೋಗಾರಂತಲ್ಲ ನಾಳೆ, ಸವ್ರಿಕಾಳಾರ ಹರ್ಕೊಂಡು ಹೋಗ್ರಿ ಬೇ. ಪುಟ್ಟಿ ಕ ಜ್ಯೋತಿ, ಇದು ಮಿಷನ್ ಮನಿ ಅಂತಲೇ ಪುಟ್ಟಿ ಐತೆ ನೋಡು, ಹಾಂ ಅದ್ರಾಗ ಹರ್ಕೋರಿ.
ಹ್ಞೂ ರೀ.
ಮಾನ್ಸ ಹೋಗನ್ ಬಾ, ನಾವು ಹರಿಯಾಣ ತೋಸು. ಗುಂಡ ಬರ್ತೀಯೇನೋ?
ಬ್ಯಾಡ ಬಿಡವಾ, ನೀವು ಹೋಗು, ಹರ್ಕ ಹೋಗ್ರಿ. ಅವನು ಅಲ್ಲಿ ಇಲ್ಲಿ ಕಾಲಿಡ್ತಿರ್ತಾನ, ಹುಳ ಹುಟ್ಟಿಗಿರ್ತಾವು, ಇಲ್ಲಿ ನನ್ನಂತೆಲ್ಲ ಇರ್ತಾನೆ, ಹೋಗ್ರಿ.
ಹ್ಞೂ ಮಾವ ಸರಿ. ಯಪ್ಪ ನಾನು ಚಿಕ್ಕಿ ಜೋಡಿ ಹೋಗಿದ್ನೆ, ಅಲ್ಲಿ ನಾನು ಅವ್ರ ಕಾಳು ಹರಿತಿದ್ದೆಪ್ಪ.
ಬ್ಯಾಡಪ್ಪ ಗುಂಡ, ಅವಕ್ಕೆ ಔಷಧಿ ಅದನ್ನ ಹೊಡೆದಿರ್ತೈತಿ, ಮುಟ್ಟಬಾರ್ದು. ನಡಿ ಆ ಕಡೆ ಹೋಗೋಣ. ಇನ್ನೊಂದು ಗಾಡಿ ಬರ್ತೈತಿ ನಡಿ, ತುಂಬಿಸಿ ಕಳ್ಸೋಣ ಅವನ ಅವ್ರಿ ಕಾಳು.
ನಡಿಯಪ್ಪ ಹೋಗೋಣ. ಅಯ್ಯೋ ಅಯ್ಯೋ ಅಯ್ಯೋ, ಅವ್ರಿಕಾಳು ನೋಡಕ ಎರಡು ಕಣ್ಣು ಸಾಲದು ನೋಡ್ರಿ ಬಿತ್ತಿಯಮ್ಮ, ಭಾಳ ಚಲೋ ಆಗೈತ್ ಬಿಡ್ರಿ. ಪೀಕ್ ಅಂತ್ರನ ಮಸ್ತ್ ಬಂದತ್ ಬಿಡ್ರಿ. ಈಗನ ಎರಡು ಗಾಡಿ ತುಂಬಿಸಿ ಕಳಿಸ್ಯಾರಂತ, ಆದ್ರೂ ನೀನು ಎಷ್ಟು ಕಾಯಿ ಬಿಟ್ಟಾವ ನೋಡ್ರಿ ಬಿತ್ತಿಯಮ್ಮ. ಹ್ಞೂ ಬಿತ್ತಿಯಮ್ಮ, ನಾನು ಇನ್ನು ಊರಾಗ ಅಲ್ಲಿ ಇಲ್ಲಿ ಹರಿದು ಹರಿದು ಮಾರೇನ್ರಿ, ಅಷ್ಟು ರಗಡ್ ಕಾಯಿ ಬಿಟ್ಟತ್ ಬಿಡ್ರಿ. ಈ ಸರಿ ಅಂತ್ರನ ಭಾಳ ಚಲೋ ಆಗೈತಿ ಪೀಕ್. ಯವ್ವ ಎಷ್ಟು ಚಲೋ ಅದ ನೋಡ್ಬಿ ಅವ್ರಿಕಾಳು, ಒಂದು ಉಳುಕಿಲ್ಲ ಏನಿಲ್ಲ, ಎಂಥ ಚಂದ ಕಾಣ್ತಾವ ಹಂಗ ಮಲ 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 ಅಂತ ಅವ್ರಿಕಾಳು. ಬೇವ ಒಂದಿವ್ಸ ನನ್ಗ ಬೇಯಿಸಿ ಕೊಡುವಂತೆ ಅಕ್ಕವ, ಜಾಸ್ತಿನ ಹರಿದು ಕೊಡು ನಮ್ಗೆ. ಹ್ಞೂ ಹರಿದು ಕೊಡ್ತಾನ ತಗೋ, ನೀನು ಹರಿ ಯವ್ವ ಹರಿ ಅತ್ತಿಯಾರ, ನೀವು ಹರಿರಿ. ಓಸ್ರು ಕೂಡ ಹರಿದ್ವಿ ಅಂದ್ರೆ ಲಘು ಲಘು ಹಾಕತಿ, ಒಂದು ಬುಟ್ಟಿ ತುಂಬ ತಗೊಂಡು ಹೋಗಂತ್ರಿ ಅಂತ. ಅಪ್ಪಗ ಇಷ್ಟ ಅವ್ರಿಕಾಳು ಪಲ್ಯ ಅದು ಇದು ಅಂದ್ರೆ. ಹ್ಞೂ ಹರಿತೇವೆ, ಹರಿರಿ ಮಾನ್ಸ. ಬಿತ್ತಮ್ಮ ನೀವು ಹರಿರಿ. ಯವ್ವ ಮಾನ್ಸ ಸುಮ್ಮನಿರು ನೀನು, ಜ್ಯೋತಿ ಆಸಕ್ಕೊಂದೇನು ಬ್ಯಾಡವಾ ಯವ್ವ, ಸ್ವಲ್ಪ ಹರಿದು ಕೊಡು ಸಾಕು, ಒಂದಿಟ್ಟು ಪಲ್ಯಕ್ಕ ಸಾರಿಗೆ ಆಗಾಟ. ಅಯ್ಯೋ ಅಷ್ಟ್ಯಾಕೆ ನಾಚ್ಕೊಂತೀರಿ? ಏನು ಮಗಳ ಮನ್ಯಾಗ ತೊಗೊಂಡೋಗಕ್ಕೆ ಏನು, ನೀವು ಎಲ್ಲ ಬೆಳೆದದ್ದು ಅದ್ನ ಇದನ್ನ ಕೊಟ್ಟು ಕಳಿಸ್ತಿರ್ತೀರಿ, ಜೋಳ ಆತು ಎಲ್ಲ ಕೊಡ್ತೀರಿ, ಇಲ್ಲಿಂದ ತೊಗೊಂಡೋಗಕ್ಕೆ ಏನು ಅದೇನಾಗಂಗಿಲ್ಲ, ಸುಮ್ಮನಿರಿ ನೀವು. ಬೋ ಒಂದು ಬುಟ್ಟಿ ತುಂಬ ಏನು ಅವೇನು ಒಂದು ಎರಡು ಕೆ ಜಿ ಅಟ್ಟಿರ್ತಾವ ಸ, ಏನು ಭಾಳ ಇರಂಗಿಲ್ಲ. ಅಲ್ಲಿ ಇಲ್ಲಿ ಅವ್ರ ಇವ್ರಿಗೆ ಕೊಟ್ಟಿರ್ತಾವಂತ ಬೀಗ್ರಿಗೆ ಕೊಡಕ್ಕೆ ಇನ್ನೊಂದು ಮಾಡ್ತೇವೇನ್ರಿ ನಾವು, ಕೊಡ್ತಾಯಿ ಸುಮ್ಮನಿರಿ. ಇವ ಏಟು ಹೇಳಿದ್ರೆ ಕೇಳಂಗಿಲ್ಲವ ನೀವಂತ್ರನ. ಭಾಳ ಬ್ಯಾಡವಾ ಜ್ಯೋತಿ, ನೀವು ಹೊರ ಮಾರೋರು ಏನಾಗಂಗಿಲ್ಲ, ಸುಮ್ಮನೆ ನಮ್ಗೆ ಭಾಳ ಬ್ಯಾಡವಾ. ಹೌದು ಬಿಡಕ್ಕ, ನಾನು ಹಂಗ ಅಂದ್ ಬಿಡಕ್ಕ ಬ್ಯಾಡ. ಪಾಪ ನೋಡ್ರಿ ಅದು ಮಾಂಸ ತಿನ್ನಕ್ಕೆ ಎಷ್ಟು ಆಸೆ ಪಟ್ಟಿತ್ತು, ನೀವು ಹಂಗನ್ನತ್ಲೆ ಅದು ಅಲ್ಲೇನಾಗ್ತತ್ ನೋಡ್ರಿ. ಸುಮ್ಮನಿರ್ರಿ ಮಾಂಸ, ಸುಮ್ಮನಿರುವ ಹಂಗಂತ ನಿಮ್ಮವ್ವ ಏನಾಗಂಗಿಲ್ಲ, ಒಯ್ವಂತ್ರಿ ಸುಮ್ಮನಿರು. ಯವ್ವ ಯಾಕೆ ಬ್ಯಾಂಗ್ ಮಾಡಾಕತ್ತಿ? ನೀ ಎಲ್ಲ ಕೊಟ್ಟು ಕಳ್ಸೋದಿಲ್ಲೇನ? ಸುಮ್ಮನಿರು, ಹರಿರಿ, ಓಸ್ರು ಹರಿದ್ವಿ ಅಂದ್ರೆ ತುಂಬ್ತೈತಿ. ಜ್ಯೋತಿ ಸಾಕು ತಗೊಳವ, ಒಂದು ಬುಟ್ಟಿ ಆಗ್ಯಾವು. ಹ್ಞೂ ಆತ್ ನಿಂದ್ರಿ, ನನ್ನ ಹಾಕ್ತಾನಿ. ಅಲ್ಲಿ ಅತ್ಲಾಗ ಅತ್ತಿಯರ ಇದು ಕಡೆ ಮೂಲಿ ಕಡೆಗೆ ಇದನ್ನ ಹಾಗಲಕಾಯಿ ಬಳ್ಳಿ ಅದನ್ನ ಹಾಕಿದ್ವಲ್ರಿ ಅತ್ತಿಯರ, ಕಾಯಿ ಬಿಟ್ಟಾವೇನ್ರಿ? ಹ್ಞೂ ಕಾಯಿ ಇನ್ನು ಈಚೆದವ ನಾ ನೋಡ್ಬೇಕು, ಒಂದಿವ್ಸ ಬಿಟ್ಟದ್ವು ಅಂತ ಅಂದುತ್ತಾನೆ ಮಾವು ಮೊನ್ನೆ ಹರ್ಕೊಂಬರ್ಲೇನ ಅಂತಂದು. ಬ್ಯಾಡ್ ನಿಂದ್ರಿ, ಬೀಗ್ರು ಊರಿಗೆ ಹೋಗೋ ಮುಂದೆ ಹೊಸು ಹೊಯ್ತಾರ, ಬೀಗ್ರಿಗೂ ಪಾಪ ಅದು ಶುಗರ್ ಅದು ಇದು ಅಂತಾರಲ್ಲ, ಒಂದಿಟ್ಟು ತಿಂದ್ರ ಚಲೋ ಅದು ಹಾಗಲಕಾಯಿ ಪಲ್ಯ ಬ್ಯಾಡ ಅಂತ ಅಂದಿದ್ದೆ. ನೋಡ ನಿಂದ್ರವ ಹುರಿಕಾಳು ಹರಿದು ನೋಡೋಣ ಅತ್ಲಾಗ ಮೂಲ್ಯಾಗ. ನೀವು ಭಾಳ ವಜ್ಜಿ ಮಾಡ್ತೀರವ ಬಿತ್ತಿಯಮ್ಮ ನೀವಂತ್ರನ, ಅಸಕ್ಕೊಂದು ಬ್ಯಾಡ್ರಿ ನಮ್ಗೆ ಅವ್ರಿಕಾಳು. ಅವ ಏನಾಗಂಗಿಲ್ಲ ಸುಮ್ಮನಿರು, ಅಪ್ಪ ತಿಂತತಿ. ಹಾಂ ಹಾಗಲಕಾಯಿ ಅವು ಜವಾರಿ ಹಾಗಲಕಾಯಿ ಎಲ್ಲಿ ಮಾರ್ಕೆಟ್ನಾಗ ಸಿಗಂಗಿಲ್ಲ ಏನಿಲ್ಲ ಸಂತ್ಯಾಗ, ಅದ್ರಾಗ ಜವಾರಿ ಇರ್ತಾವು. ಅಪ್ಪಗ ಮಾಡ್ಕೊಡು ಪಲ್ಯ ಒಂದು ಎರಡು ಮೂರು ಸರಿ ಚಲೋ ಆಕತಿ ಅಪ್ಪಗ.
ಹ್ಞೂನವ್ವ ಮಾಡ್ಕೊಡ್ತಾನೆ ನಿಮ್ಮಪ್ಪಗ. ಹಗ್ಲಕಾಯಿ ಪಲ್ಯ ಅಂದ್ರೆ ಭಾರಿ ಜೀವ ನಿಮ್ಮಪ್ಪ, ಮಾಡ್ಕೊಡ್ತಾನೆ ತಗೊಳವ. ಎಲ್ಲಿ ಹಾಕಿರಿ ಹಗ್ಲಕಾಯಿನ? ಅತ್ಲಾಗ ಮೂಲ್ಯಾಗ ಹಾಕೇವಿವ. ಅವು ಏನಾಗಿತ್ತಂದ್ರೆ ಒಂದ್ ಈಸ ಬೀಜ ಸಿಕ್ಕದ್ವು ಬೆ. ಅವು ಇತ್ಲಾಗ ಮತ್ತೆ ಬಳ್ಳಿ ಇದು ಅವ್ರಿಕಾಳು ಬಳ್ಳಿ ಹಾಗಲಕಾಯಿ ಕೂಡ್ತೈತಿ ಅಂದು ಮೂಲ್ಯಾಗ ಅತ್ಲಾಗ ಒಂದಿಟ್ಟು ಜಾಗ ಬಿಟ್ಟು ಹಾಕ್ಯಾವ. ಹರ್ಕೊಂಬರ್ತಾನೆ ನಿಂದ್ರ ಅಲ್ಲೇ ಹೋಗಿ. ಬ್ಯಾಡ್ ನಿಂದ್ರ ಜ್ಯೋತಿ, ಕೃಷ್ಣಗರ ಯಾರಿಗಾರ ಹೇಳಿದ್ರ ಹರ್ಕೊಂಬರ್ತಾರ. ನಾವು ಇವಿ ಸರ್ಕೊಂಡು ಹೋಗಿ ಉಣ್ಣಾಕ್ ನೀಡೋಣಂತ. ಮತ್ತ ತಡ ಆಗೋಕತ್ತಲ್ಲ, ಎಟೋ ತೆಗೈತಿ, ಉಣ್ಣಾವತ್ ಮೀರ್ ಬಿಡ್ತೈತಿ. ಹೋಗಿ ಉಣ್ಣಾಕ್ ಕುಂದ್ರ ನಾವು ಉಂಡ್ ಊಟಕ್ಕದ ನೀಡಿ ಉಂಡ್ ಮೇಲೆ ಒಂದಿಟ್ಟು ಕೃಷ್ಣಗರ ನಿಮ್ಮ ಮಾವಗರ ಹೇಳಿದ್ರ ಹೋಗಿ ಹರ್ಕೊಂಬರ್ತಾರ. ಇವ ಯಾಕ ಸಾಕ್ ಬಿಡಕ, ಎಸೋಕಂದಾಗ್ಯವಕ್ಕ. ಹ್ಞೂ ಇವ ಸಾಕೇನ್ ಬೇ, ಒಂದು ಬುಟ್ಟೆಗೆ ನೋಡ್ಬೆ. ಹ್ಞೂ ಸಾಕ್ ಬಿಡ, ಹೊರಗಡೆ ಅದು ಬಿಡು ಸಾಕು. ಹ್ಞೂ ಸಾಕು ತಗೋರಿ. ಅತ್ತಿಯರ ಹೋಗ ನಡ್ರಿ, ಉಣ್ಣಾಕ ನೀಡಾಕ್ ಬರ್ತೈತಿ, ಪಾಪ ಹೊಟ್ಟಸ್ಕೊಂಡಿರ್ತಾರ ಮಾವರವರು. ಹ್ಞೂ ನಡಿಯವ ಹೋಗ ನಡಿ. ಎಲ್ಲರಿಗೂ ತಾಟ್ ಮಾಡೋಣ ಜ್ಯೋತಿ. ಅವ್ರಿಕಾಳು ಎಲ್ಲಿಟ್ಟಿವ ಹರ್ಕೊಂಬಂದವ ಈಗ? ಅತ್ತಿಯರ ಇಲ್ಲಿ ಬಿಸಿಲಿತ್ತಲ್ಲ, ಅಲ್ಲೇ ಮಿಷನ್ ಮನಿ ಅಂತೆಲ್ಲ ಇಟ್ಟು ಬಂದನ್ರಿ, ಒಂದು ಕವರ್ನಾಗ ಹಾಕಿ ಹೋಗೋ ಮುಂದೆ ಒಯ್ದ್ರಾತು ಅಂತಂದು. ಹ್ಞೂ ಚಲೋ ಆತ್ ಬಿಡು, ಅಲ್ಲೇ ಇರಲಿ. ಕೃಷ್ಣ ಆಮೇಲೆ ಹೋಗಿ ಒಂದಿವ್ಸ ಇವನಪ್ಪ ಹಗ್ಲಕಾಯಿ ಬಳ್ಳಿ ಇತ್ತಲ್ಲ ಅಲ್ಲಿ ಒಂದ್ ನಾಲ್ಕು ನೋಡು ಬಲ್ತಾವ, ಒಂದ್ ನಾಲ್ಕು ಹಗ್ಲಕಾಯಿ ಇದ್ರೆ ಹರ್ಕೊಂಬ. ನಿಮ್ಮ ಮಾವ ಜೀವ ಕಂಡಾಪಟ್ಟಿ ಇದು ಅದು ಸಿಕ್ಕಂಗಿಲ್ಲ, ದೌಡು ಜವಾರಿವು. ಹೋಗಿ ಒಂದಿವ್ಸ ಹರ್ಕೊಂಬಂದು ಕೊಡಪ್ಪ ನಿಮ್ಮ ಮಾವಾಗ. ನೀನು ಮತ್ತೆ ನಾಳೆ ಊರಿಗೆ ಹೋಗತ್ತಲ್ಲ ತೊಗೊಂಡು ಹೋಕಾರ.
ಹ್ಞೂ ಬೇ, ಅಲ್ಲಿ ಇದ್ರಾಗ ಮುಲಿ ಅಂತೇಲೆ ಅದಾವ ಬೇ. ಆ, ಇದು ಬಳ್ಳೆ ಬೇತಲ್ಲ ಅಲ್ಲಿ, ನೋಡೇನ್ ಬೇ ಅಲ್ಲಿ. ಅಂದ್ರೆ ಒಂದು ಈ ಸೀಚನ ಅದಾವು, ದೊಡ್ಡವು ಅದಾವ ಬೇ. ಬಲ್ತರ ಹರ್ಕೊಂಬರ್ತಾನೆ ತಗೋ.
ಹ್ಞೂನಪ್ಪ ಹರ್ಕೊಂಬ. ಆಮೇಲೆ ಹೋಗಿ ಒಂದು ಚೀಲ ಏನಾರ ಕೊಟ್ಟು ಕಳಿಸು ಜ್ಯೋತಿ. ಕೈಯಾಗ ಹಿಡ್ಕೊಂಬಿಡಕ ಚಲೋ ಆಗಂಗಿಲ್ಲ, ಟವಲ್ ಅದು ಕಲಿ ಆಗ್ಬಿಡ್ತಾವು. ಒಂದು ಚೀಲನಾರ ಏನಾರ ಕೊಟ್ಟು ಕಳಿಸು, ಹರ್ಕೊಂಬರ್ತಾನೆ ಹೋಗಿ. ಹ್ಞೂ ರೀ ಅತ್ತಿ.
ಬೀಗ್ರು ಇದ್ದಿದ್ರ ಚಲೋ ಆಕಿತ್ತು. ಆ, ಏ, ಪಾಪ ಕೆಲಸ ಐತಿ ಅಂತ ಹೋಗೇ ಬಿಟ್ರು, ಎರಡು ದಿವ್ಸ ಇರಲಿಲ್ಲ ಏನಿಲ್ಲ. ನೀವು ಇರ್ರಿ ಬಿಕ್ತಿಯಮ್ಮ, ಇನ್ನೊಂದು ಎರಡು ದಿವಸ ಮಾಂಸ ಅಂದು ಒಂದು ಎರಡು ದಿವಸ ಕಾಲೇಜ್ ಸುಟ್ಟಿ ತೊಗೊಂತಾಳ.
ಇಲ್ರಿ ಮಾವ, ನಾವು ಕಾಲೇಜು ಸುಟ್ಟಿ ಕೊಟ್ಟದಿಲ್ರಿ ಅವರು. ನಾನು ಎರಡು ದಿವಸ ಇತ್ತು, ಮತ್ತೊಂದು ದಿವಸ ಸುಟ್ಟಿ ತೊಗೊಂಡು ನೋಡ್ರಿ ಬೈತಾರ ಅವ್ರು. ಆಮೇಲೆ ನೋಟ್ಸ್ ಹಂಗೆ ಹಿಂಗೆ ಮಾಡ್ಕೊಂತೀರಿ, ಓದ ಪರೀಕ್ಷೆ ಟೈಮ್ನಾಗ ಚಲೋ ನಂಗೆ ಬರಂಗಿಲ್ಲ ಏನಿಲ್ಲ ಅಂತಂದು. ಹಾಗಾಗಿ ಹೋಗ್ಬೇಕ್ರಿ ಮಾವ ನಾವು.
ಹೌದು ಹೇಳುವ, ಹೋಗಿ ಹೋಗಿ ಏನಾಗಂಗಿಲ್ಲ. ಮತ್ತೆ ಯಾವಾಗ ಸುಟ್ಟಿ ಕೊಟ್ಟಿರ್ತೈತಲ್ಲ ಅವಾಗ ನಿಮ್ಮಪ್ಪನ ಕರ್ಕೊಂಡು ಬರ್ರಿ ಓಸರು. ಹಾಂ, ನಾಲ್ಕು ದಿವ್ಸ ಇದ್ದು ಹೋಗಂತ್ರಿ ಅಂತ.
ನೀವು ಬರ್ರಿ, ನಮ್ಮನ್ನ ಕರಿತೀರಿ ಯಾವಾಗಲೂ ದರಾಸರಿ. ನೀವು ಜ್ಯೋತಿ ಬಿತ್ತಿಯಮ್ಮ ಅಳಿಯಂದ್ರು ಮೊಮ್ಮಗನ ಕರ್ಕೊಂಡು ಬರ್ರಿ, ಒಂದು ನಾಲ್ಕು ದಿವಸ ಅಡ್ಡಾಡ್ಕೊಂಡು ಬರುವಂತ್ರ ಅಂತ ಇದ್ದು ಬರ್ತಾವ ತಗೊಳ್ರಿ ಬಿತ್ತಿಯಮ್ಮ. ಊಟ ಹಚ್ಚಿಲ್ಲ ಜ್ಯೋತಿ ಎಲ್ಲಾರ್ಗು? ಹ್ಞೂ ರೀ ಅತ್ತಿ. ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡ್ರಿ, ಮಾಂಸ ಹೊಟ್ಟೆ ತುಂಬ ಉಣ್ಣವ. ಎರಡು ರೊಟ್ಟಿ ಅದಾವು, ತಿನ್ನು. ಓಟ ಮಂಜ ನಿನಗೆ ಒಂದ ರೊಟ್ಟಿ ಹಾಕ್ಯನ್ಪ, ಇನ್ನೊಂದು ರೊಟ್ಟಿ ಬೇಕಂದ್ರೆ ಹಾಕ್ಸ್ಕೊಂಡು ಉಣ್ಣ ಬಂಗಾರಿ, ಹೊಟ್ಟೆ ತುಂಬ ಉಣ್ಣ. ಹ್ಞೂ ನಾ ಉಂತಾನೆ ನೋಡ್, ನಾ ಈಗ ಅಷ್ಟು ಖಾಲಿ ಮಾಡ್ತಾನೆ ನಾನು. ಹ್ಞೂನಪ್ಪ ಅಷ್ಟು ಉಣ್ಣ, ಇನ್ನೊಂದು ರೊಟ್ಟಿ ಬೇಕಂದ್ರೆ ಹಾಕ್ಸ್ಕೊ. ಬಿತ್ತಿಯಮ್ಮ ಉಣ್ರಿ, ಊಟ ಮಾಡ್ರಿ ಎಲ್ಲರೂ ಹೊಟ್ಟೆ ತುಂಬ ಉಣ್ರಿ. ಕೃಷ್ಣ ನೀ ಇನ್ನೊಂದು ರೊಟ್ಟಿ ಬೇಕಂದ್ರೆ ಹಾಕ್ಸ್ಕೊಳಪ್ಪ ಉಂಡು.
ಹ್ಞೂ ಬೇವ.
ಯವ್ವ ಉಣ್ ಬೇ ಹೊಟ್ಟೆ ತುಂಬ ಮಾಂಸ ಉಣ್ವ, ನಾಚ್ಕೋಬೇಡ, ಹೊಟ್ಟೆ ತುಂಬ ಉಣ್ಣ.
ಏನಂತಾಳ ಏನ್ರಿ ಬಿತ್ತಮ್ಮ, ಮನ್ಯಾಗ ನೆಟ್ಟು ಗುಣ್ಣಂಗ ಇಲ್ಲಿ ನೋಡ್ರಿ, ಮಾಡ್ತಿರ್ತಾನೆ ಬಿಸಿ ರೊಟ್ಟಿನೋ ಬಡಿತಿರ್ತಾನೆ. ಹಂಗ ಕಾಲೇಜಿಗೆ ತಡ ತಂದು ದೌಡ್ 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 ಒಂದ್ ಎರಡು ತುತ್ತು ಅನ್ನ ಉಂಡು ಹೋಗ್ಬಿಡ್ತಾಳ್ರಿ. ಹ್ಮ್ ಸಂಜೆ ಮುಂದೆ ಬಂದನ ಆಟ ಓದವು ಇದು ಹಂಗದವು ಹಿಂಗದವು ಅಂತಂದು ಒಂದೊಂದ ರೊಟ್ಟಿ ತಿಂತಾಳ. ಕಸುವೆಲ್ ಬರ್ಬೇಕು ಹೇಳ್ರಿ, ಮೈ ತುಂಬ ಉಂಡು ಹೊಟ್ಟೆ ತುಂಬ ಉಂಡು ಕೈ ತುಂಬ ಬದುಕು ಮಾಡ್ಬೇಕಂತ್ರಿ ಈಗಿನ ಕಾಲದಾಗ. ಏನ ನೆಟ್ಟು ನೆಟ್ಟ ಹೊಟ್ಟೆ ತುಂಬ ಉಣ್ಣಂಗ ಇಲ್ಲ ನೋಡ್ರಿ. ಏ ಅವ್ವ, ನಮ್ಮ ಇದ್ರಾಗ ನಾವು ಹೆಂಗ್ ಉಣ್ತಿದ್ವಿ ಗೊತ್ತೇನು? ನಿಮ್ಮ ಅಕ್ಕನ ಆಕೆ ನೋಡಕೇನು ಜ್ಯೋತಿಗೆ ಹೇಳಿ ಹೇಳಿ ನನಗೂ ಸಾಕಾಗೋಕತಿ, ಒಂದ್ ರೊಟ್ಟಿ ಎರಡು ತಿನ್ನತ್ಲೆ ಗದ್ದ ಹೂರ್ ಬಿಡ್ತಾಳ, ಹಂಗ ಹಂಗ ಆಗಂಗಿಲ್ರಿ ಅಂತಂದು ನಾವು ಇಷ್ಟು ರೊಟ್ಟಿ ತಿಂತಿದ್ವಿ, ನಾಲ್ಕು ನಾಲ್ಕು ಐದೈದು ರೊಟ್ಟಿ ತಿಂದು ಹೊಟ್ಟೆ ತುಂಬ ಒಂದು ಗಂಗಾಳ ಅನ್ನ ಉಂಡು ಎದ್ದಾಳ್ತಿದ್ವಿ ನೋಡುವ. ಹಂಗ ಉಣ್ಣತ್ಲೆ ಇಲ್ಲಿ ತನಕ ಬದುಕು ಮಾಡಂಗ ಆಗೈತ್ ನೋಡ್ರಿ, ಇನ್ನು ಗಟ್ಟಿ ಅದಾವಿ. ಈಗಿನ ಕಾಲದಾಗ ಏನು ಹೆಣ್ಮಕ್ಳು ಏನೇನು ಮುಂದೆ ಗಟ್ಟಿ ಉರ್ತಾರೆ ಹೇಳ್ರಿ. ಹೊಟ್ಟೆ ತುಂಬ ಉಂಡು ಹೋಗ್ಬೇಕವ ಮಾನ್ಸ. ಹಾ, ಇಡೀ ದಿವಸ ಹೋಗಿರ್ತಿದ್ದಿ ಕಾಲೇಜಿಗೆ, ಹೊಟ್ಟೆ ತುಂಬ ಉಂಡು ಹೋಗು.
ಇವ ಭಾಳ ಚಲೋ ಆಗೈತೆ ನೋಡಿ ಬೇ ಅಡಿಗೆ ಅಂತ್ರನು ಮಸ್ತ್ ಆಗೈತಿ. ಮುಳಗಾಯಿ ಎಣ್ಗಾಯಿ ಅಂತ್ರನು ಭಾಳ ರುಚಿ ಆಗೈತೆ ಬೇ.
ಯಪ್ಪ, ಎಲ್ಲ ಅಡಿಗೆನೂ ನೀನು ಏನ್ ತಿನ್ನ ಮಾಡ್ಯಾಳ ನೋಡಪ್ಪ, ಏನೇನು ಮಾಡಿಲ್ಲ ನಾನು. ಮುಳಗಾಯಿ ಎಣ್ಗಾಯಿ, ಕಾಲ ಕಾಳು ಪಲ್ಯ, ಪುಡಿ ಚಟ್ನಿ, ರೊಟ್ಟಿ ಎಲ್ಲ ನೀನು ಏನ್ ತಿನ್ನ ಮಾಡ್ಯಾಳ.
ಜ್ಯೋತಿ ಭಾಳ ರುಚಿ ಆಗೈತೆ ನೋಡಿ ಅಡಿಗೆ ಅಂತ್ರ ಮಸ್ತ್ ಆಗೈತೆ. ಮುಳಗಾಯಿ ಎಣ್ಗಾಯಿ ಈ ಪಲ್ಯ ಒಂದಿಟ್ಟು ಮನೆಗೆ ಇಟ್ಟು ಬರ್ಬೇಕಿತ್ತು, ಸಂಜಿಕೆಗೆ ಉಣ್ಣಾಕ್ ಬರ್ತಿತ್ತು.
<laughs> ಐತ್ರಿ ಮನ್ಯಾಗ ಇನ್ನೊಂದು ಸ್ವಲ್ಪ ಬಿಟ್ಟು ಬಂದೇನು, ಅಷ್ಟು ತಗೊಂಬಂದಿಲ್ಲ. ಭಾಳ ರುಚಿಯಾಗೈತಿ ಜೊತೆ ಅಡಿಗೆ ಅಂದ್ರೂ ಮಸ್ತ್ ಆಗೈತಿ ನೋಡಂಗ. ನಿಮ್ಮ ಅಪ್ಪದ ನೋಡಿ ತುಂಬ ಉಣ್ಣೋದು ಏನು ಮಾಡ್ಬೇಕು, ಆ ಹೊಲ್ದಾಗ ಕೆಲಸ ರಗಡ್ ಇರ್ತಾವು, ಹೋಗೈತಿ ನಿಮ್ಮ ಅಪ್ಪನ ಪಾಪ. ಹ್ಞೂ, ಅಪ್ಪಗಂತರು ಮುಳಗಾಯಿ ಎಣ್ಗಾಯಿ ಅಂದ್ರೆ ಎರಡು ರೊಟ್ಟಿ ಹೊಟ್ಟೆ ತುಂಬ ಉಣ್ಣೋದು. ಅಕ್ಕ ಭಾಳ ರುಚಿಯಾಗೈತೆ ಅಕ್ಕ, ಅಡಿಗೆ ಅಂತೂ ಮಸ್ತ್ ಆಗೈತಿ. ಜೊತೆ ಉಳಿದದ್ದು ಅಡುಗೆ ಎಲ್ಲ ತುಂಬಿ ಇಡ್ತೀಯನ ನೋಡುವ. ಮತ್ತೆ ಮನೆಗೆ ಹೊಯ್ಯಾಕ ಬರ್ತೈತಿ, ಅದು ಇದು ಬಿದ್ಗಿದ್ದಿತ್ತು. ಕೃಷ್ಣ ನಿಂದು ಉಣ್ಣೋದಾಗೈತಲ್ಲಪ್ಪ, ಹೋಗಿ ಓಟ ಅಡ್ಕೆಲೆ ಹಾಕೊಂತೇನ?
ಇಲ್ಲ ಹೇಳ್ಬೆ, ನಾನೇ ನಡ್ಕೇಲಿ ಒಲ್ಲೆ. ನಾನು ಹೋಗಿ ಒಂದು ದಿವಸ ಇದನ್ನ ಹಾಗಲಕಾಯಿ ಬ ಬಳ್ಳಿ ಅಂತೇಳಿ ಹೋಗಿ ಒಂದು ದಿವಸ ಹಗಲು ಕರ್ಕೊಂಬರ್ತಂತ ತಗೊಳ್ಬೆ ನಾನು ಹೋಗಿ.
ಹ್ಞೂನಪ್ಪ, ಹೋಗ ಹೋಗ. ಇವ ಜ್ಯೋತಿ ಅಡ್ಕೆಲಿದು ಅದ್ರಾಗ ಐತ್ ನೋಡುವ, ಒಂದಿಟ್ಟು ತಕ್ಕೊಡು ಹಾಕಂತೈತಿ ಅವ್ವ ಅವರು. ಹ್ಞೂ ರೀ ಅತ್ತಿ, ಹಾಂ ತಗೊಳ್ರಿ ಅತ್ತಿ, ಹಾಕೊಳ್ರಿ. ಹ್ಞೂ ಅಡಿಕೆ ಅಂತ ಕುರುಕುರು ಅಂತ ನೋಡು.
ಹ್ಞೂ ಚಲೋ ಅದ ಅಡುಗೆ.
ಹ್ಞೂ ಇನ್ನೊಂದು ಅಡಿಕೆ ಎಲೆ ಐತ್ ನೋಡು ಜ್ಯೋತಿ, ಹಾಕೊಂತೀಯ ನೀನು ಮಾಂಸ ಹಾಕೊಂತೀಯ? ಇಲ್ಲ ತಿನ್ನ ಅಡ್ಕೆಲೆ ಎಲ್ಲ ಹಾಕೊಳಂಗಿಲ್ರಿ. ಹಾಯ್ ಸ್ನೇಹಿತರೆ, ಇವತ್ತಿನ ಕತೆ ನಿಮಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಪ್ಪದೆ ತಿಳಿಸ್ರಿ ಅಂತ ಕೇಳ್ಕೊಳಕತ್ತೀನಿ ರೀ. ಇನ್ನೂ ಹೆಚ್ಚು ಹೆಚ್ಚು ಹೊಸ ಥರದ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ ಅಂತ ಕೇಳಾಕತ್ತೀನಿ ರೀ. ಬನ್ನಿ, ಇವತ್ತಿನ ಕತೆನ ಇಲ್ಲಿಗೆ ಮುಗಿಸ್ತೀನಿ. ಇದನ್ನು ಮುಂದಿರಿದ ಭಾಗನ ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ. ಧನ್ಯವಾದಗಳು ಸ್ನೇಹಿತರೆ.